ಈ ಟ್ಯಾಕ್ಸ್ ವಿಚಾರದಲ್ಲಿ ಒಂದು ದೊಡ್ಡ ಸಮಸ್ಯೆ, ಬಹುಶಃ BJP ಎಂ ಎಲ್ ಎಗಳು ಅದನ್ನ ಗಮನಿಸಿಲ್ಲ ಅಂತ ಕಾಣ್ತದೆ. ನಾನು ರೆವೆನ್ಯೂ ಜಾಸ್ತಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದೆ. ಈ ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮ್ ಅಲ್ಲಿ ಸರಿಯಾದ ರೀತಿಯಲ್ಲಿ ಡಿಕ್ಲರೇಷನ್ ಮಾಡ್ಕೊಂಡಿರಲಿಲ್ಲ. ಈ ಬೆಂಗಳೂರಿಗೆ ಟ್ಯಾಕ್ಸ್ ಜಾಸ್ತಿ ಬರಲಿಲ್ಲ ಅಂದ್ರೆ ನಾನು ಅಭಿವೃದ್ಧಿ ಮಾಡಕ್ ಆಗುದಿಲ್ಲ. ಅದಕ್ಕೆ ನಾವೆಲ್ಲ ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮ್ ಅಲ್ಲಿ ಏನು ನ್ಯೂನತೆ ಆಗಿದೆ, ಇದ್ರ ಬಗ್ಗೆ ನೋಡಬೇಕು ಅಂತೇಳಿ ಒಂದು ಪ್ರಯತ್ನವನ್ನ ಪ್ರಾರಂಭವನ್ನ ಮಾಡಿದೆ. ಅಲ್ಲಿ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತು ಏನು B B M P act ಮಾಡಿದ್ದಾರೆ BJP ಸರ್ಕಾರ. ಆ ಸಂದರ್ಭದಲ್ಲಿ ಕೆಲವು ನ್ಯೂನತೆಯಿಂದ ಜಾಸ್ತಿ ಟ್ಯಾಕ್ಸು ಪೆನಾಲ್ಟಿ ಆಗಿದೆ. ನಾನು ಈ ಒಂದು ಸಂದರ್ಭದಲ್ಲಿ ನಮಗೆ ಬೇರೆ ಬೇರೆ ಕ್ಷೇತ್ರಕ್ಕೆ ನಾನು ಪ್ರವಾಸ ಮಾಡಿದಾಗ, ನಾನು ಮೊನ್ನೆ ಬೆಂಗಳೂರು ಸೌತ್ ಹೋಗಿದ್ದೆ, ಅಲ್ಲಿ ಹೆಬ್ಬಾಳ ಕ್ಷೇತ್ರಕ್ಕೆ ಹೋಗಿದ್ದೆ. ಎಲ್ಲ ಕಡೆ ಹೋದಾಗ ಈ ಸಮಸ್ಯೆನ ನನ್ನ ಮುಂದೆ ತಂದಿದ್ದಾರೆ. ಅದನ್ನೇ ಅಶ್ವತ್ಥ ನಾರಾಯಣ ಕೂಡ ಈಗ ನನ್ನ ಗಮನವನ್ನು ಸೆಳೆದ್ರು. ನಮ್ಮ ರಾಮಲಿಂಗಾರೆಡ್ಡಿ ಅವರು ನನ್ನ ಪತ್ರವನ್ನ ಈ ವಿಚಾರದಲ್ಲಿ ನಮ್ಮ ಕಾರ್ಪೊರೇಷನ್ ಕೂಡ ಬರೆದಿದ್ದಾರೆ. ಸೊ ಇದನ್ನ ನಾನು ರೀ ಎಕ್ಸಾಮಿನ್ ಮಾಡ್ತಾ ಇದ್ದೀನಿ. ನಿಮಗೆ ಒಂದು ವಾರದಲ್ಲೇ, ಮೂರು ದಿನದಲ್ಲೇ, ಹತ್ತು ದಿನದಲ್ಲೇ ಈ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಎಷ್ಟು ರಿಡ್ಯೂಸ್ ಮಾಡಕ್ ಸಾಧ್ಯನೋ ಮಾನವೀಯತೆ ದೃಷ್ಟಿಯಿಂದ. ಆದ್ರೆ ಎಲ್ಲರೂ ಟ್ಯಾಕ್ಸ್ ಸಿಸ್ಟಮ್ ಹೊರಗಡೆ ಬರಬೇಕು. ಏನು ಕೆಲವರು ಒಂದ ಒಂದು ಅಂತಸ್ತು ಮನೆ ಕಟ್ಬಿಟ್ಟು ಮೂರು ಮನ ಮನ ಮೂರು ಅಂತಸ್ತು ಮನೆ ಇಟ್ಕೊಂಡು ಬರೀ ಒಂದ್ ಅಂತಸ್ತು ಮನೆಗೆ ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಿ, ಅದೆಲ್ಲ ತಪ್ಪು. ಅಧಿಕಾರಿಗಳಿಗೆ ಲಂಚ ಗಿಂಚ ಸಣ್ಣ ಪಣ್ಣ ಕೊಟ್ಬಿಟ್ಟು ನಡೆಸ್ತಾ ಇದೆ. ಆ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ. ಪ್ರತಿಯೊಂದು ಮನೆಯಲ್ಲೂ ಕೂಡ ದಾಖಲೆ ಇಟ್ಕೊಂಡು ಪ್ರತಿ ಒಂದು ಕುಟುಂಬಕ್ಕೂ ಕೂಡ ಆಸ್ತಿಯ ಖಾತೆಯನ್ನ, ಅವರ ಸ್ವತ್ತಿನ ದಾಖಲೆಯನ್ನ ಅವರ ಹೆಸರಿಗೆ ಮನೆ ಬಾಗಿಲಿಗೆ ಫ್ರೀಯಾಗಿ ಕೊಡಬೇಕು ಅಂತ ಕೂಡ ಸರ್ಕಾರದ ಒಂದು ಕಾರ್ಯಕ್ರಮವನ್ನು ನಾನು ರೂಪಿಸಿದ್ದೇನೆ. ಯಾರ ಹೆಸರಿದೆಯೋ ಖಾತೆ, ಡಾಕ್ಯುಮೆಂಟೇಶನ್ ಎಲ್ಲ ಸ್ಕ್ಯಾನ್ ಮಾಡಿಸ್ತಾ ಇದ್ದೀನಿ. ಸ್ಕ್ಯಾನ್ ಮಾಡ್ಬಿಟ್ಟು ನಿಮ್ಮ ನಿಮ್ಮ ಹೊತ್ತು ಸ್ವತ್ತಿನ ದಾಖಲೆಗಳನ್ನ ನಿಮಗೆ ಉಚಿತವಾಗಿ, ಹಿಂದೆ ಕೃಷ್ಣ ಅವರ ಕಾಲದಲ್ಲಿ ಈ ಭೂಮಿ ಅಂತ ಯೋಜನೆ ತಂದು ಎಲ್ಲರಿಗೂ ಕೂಡ ಪಾಣಿನ ಐದು ರೂಪಾಯಿಗೆ ಅಂತ ಹೇಳಿ ಕೊಟ್ಟು ನಾವು. ಈಗೂ ಕೂಡ ನೀವು ಆನ್ಲೈನ್ ಅಲ್ಲಿ ಬೇಕಾದ್ರೆ ತೆಗೆದುಕೊಂಡು ನೀವು ಈಗೂ ನೋಡ್ಕೋಬಹುದು. ದಿಶಾಂಕ್ ಅಂತ ಇದೆ, ಭೂಮಿ ಅಂತ ಇದೆ, ಎಲ್ಲ ಕೂಡ ನೀವು ತಂದು ದಾಖಲೆಗಳನ್ನ ನೋಡ್ಕೋಬಹುದು. ಹಾಗೆ ಬೆಂಗಳೂರು ನಗರದ ಪ್ರತಿಯೊಂದು ಆಸ್ತಿ ಕೂಡ ಯಾರ ಹೆಸರಿದೆ, ಎಷ್ಟಿದೆ ಅಂತ ಹೇಳಿ ಅದನ್ನ ದಾಖಲೆಯನ್ನ ಸರಿ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ.